ನಮ್ಮ ಶಾಂತಿವಾಗೈತೆ, ಶಾಂತತೆ ಐತೆ.
ಸರ್, ಈಗ ಇ ವಿ ಎಂ ಮಷೀನ್ ಮೇಲೆ ಅನುಮಾನ ಪಡ್ತಿದ್ರಿ, ಅದ್ರ ಜೊತೆಗೆ ಈಗ ಮತ ಚೋರಿ ಅಂತಿದೆ ಸರ್.
ಸಿದ್ದರಾ ಸರ್, ಸಿದ್ದರಾಮಯ್ಯನವರು ಮತ್ತು ಡಿ ಸಿ ಎಂ ಇಬ್ರು ಕೂಡ ಇವತ್ತು ದೆಹಲಿಯಲ್ಲಿದ್ದಾರೆ ಸರ್.
ಹೌದು
ಡಿ ಸಿ ಎಂ ಅಲ್ಲಿಂದನೇ ಒಂದು ಪೋಸ್ಟ್ ಮಾಡಿದ್ದಾರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷಕ್ಕಾಗಿ ಈಗೂ ದುಡಿತೀನಿ, ಮುಂದೂ ದುಡಿತೀನಿ ನಾನು ಅಂತ ಹೇಳಿ.
ಹೌದು, ಹ್ಞೂ, ಎಸ್, ಹಂಡ್ರೆಡ್ ಪರ್ಸೆಂಟ್.
ಹಾಂ, ಏನಾಗ್ತಿದೆ ಅಂತ ಸರ್?
ಸಿದ್ದರಾಮಯ್ಯನವರು ಪಕ್ಷದ ಶಿಸ್ತಿನ ಸಿಪಾಯಿ, ಡಿ ಕೆ ಶಿವಕುಮಾರ್ ಅವರು ಶಿಸ್ತಿನ ಸಿಪಾಯಿ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಪಕ್ಷ ಏನು ಆದೇಶ ಮಾಡುತ್ತೋ ನಾವೆಲ್ಲರೂ ಪಕ್ಷದ ಆದೇಶವನ್ನು, ಹೈಕಮಾಂಡವನ್ನು ಕೇಳ್ತೀವಿ.
ಈ ಸಂಪುಟ ಪುನರ್ರಚನೆ ಒಳಗೆ ಹದಿನೈದರಿಂದ ಇಪ್ಪತ್ತು ಜನ ಕೈ ಬಿಡಬೇಕು, ಹೊಸಬ್ರನ್ನ ಕರ್
ನನಗೆ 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 ಅದ್ರ ಮಾಹಿತಿ ಇಲ್ಲ. ಅದು ಏನೇ ನಿರ್ಧಾರ ಮಾಡಬೇಕಾದ್ರೂ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಸರ್,
ಈಗ ತಾವು ಒಬ್ಬ ಸಚಿವರು
ಸರ್ ಈಗ
ಕಾಂಗ್ರೆಸ್ ಅಧ್ಯಕ್ಷ ಸರ್, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರ ಇದು ಸ್ಥಾನ ಕೂಡ ಬದಲಾವಣೆ.
ಸರ್.
ನೀವೆಲ್ಲದು ಏನೇನು ಕ್ವಶನ್ ಕೇಳಕತ್ತೀರಿ, ಇವೆಲ್ಲವೂ ಹೈಕಮಾಂಡ್ ನಿರ್ಧಾರ ಮಾಡೋಂಥದ್ದು. Shivaraj Tangadagi ಅಂತದ್ರೊಳಗೆ ನಿರ್ಧಾರ ಆಗಂಥದ್ದಲ್ಲ.
ಸರ್ ಈಗ ನೀವು ಸರ್ ಈಗ ನೀವು ಹೇಳ್ತಿದ್ರೆ ಸರ್
ಅಲ್ಲ ಸರ್, ನೀವು ಸರ್ಕಾರದ ಒಬ್ಬ ಸಚಿವರಾಗಿ
ಸಚಿವ ಹಂಡ್ರೆಡ್ ಪರ್ಸೆಂಟ್. ನಾನು ಸರ್ಕಾರದೊಳಗೆ ಸಚಿವನೂ ಹೌದು, ಪಕ್ಷದ ಸಿಪಾಯಿನೂ ಹೌದು.
ಸರ್ ಈಗ ನೀವು ಒಂದು ಸರ್ ಪದೇ ಪದೇ ಮಾತಾಡಿದ್ರಿ ಇ ವಿ ಎಂ ಮಷೀನ್ ಬಗ್ಗೆ ಅನುಮಾನ ಪಡ್ತಾ ಇದ್ರಿ. ಈಗ ಆದ್ರೆ ಬಿಹಾರ್ ಆದ್ಮೇಲೆ ಬಿಹಾರ್ ಆದ್ಮೇಲೆ
ಎಸ್, ಹಂಡ್ರೆಡ್ ಪರ್ಸೆಂಟ್.
ರಾಮಲಿಂಗಾರೆಡ್ಡಿ ಅವರು ಕೂಡ
ವೋಟ್
ಅಹೋರಾತ್ರಿ ಧರಣಿ ನಡೆಸ್ತೀನಿ ಅಂತ ಹೇಳ್ತಾರೆ ಸರ್.
ಎಲ್ಲಿದ್ರು ಧರಣಿಗಿದ್ರು ಅವರು?
ಕಾಟಿಗೆ ಕಾಟಿಗೆ ಅದ ಕಾಟಿಗೆ.
ಕಾಡಿಗೆ ಸರ್, ಕಾಡಿಗೆ.
ಅಲ್ಲ ಸರ್, ಹೆಚ್ಚು
ಎಲ್ಲಿದ್ರು ಅವರು ಧರಣಿಯೊಳಗ?
ಏ ಎರಡು ದಿವಸ ಇದ್ರು
ಅಲ್ಲ ಸರ್, ಹೆಚ್ಚು ವಿರೋಧ
ಧರಣಿ ಒಳಗಿದ್ರಲ್ಲ ಸರ್?
ಇಲ್ಲ ಇಲ್ಲ, ಒಂದು ತಾಸಿದ್ರು
ಏ ಇದಿಲ್ಲ ಇದಿಲ್ಲ
ಇಲ್ಲ ಇಲ್ಲ ಸರ್, ಧರಣಿ ಒಳಗೆ ಮಂಜುಳಾ ಪೂಜಾರ್ ಅವ್ರ ಜೊತೆಗಿದ್ರು.
ಸರ, ಒಂದು ತಾಸಿದ್ರು.
ನೀವು ಅವ್ರಿಗೆ ಫೋನ್ ಮಾಡಿದ್ರಿ ಅಂತ ಮಂಜಕ್ಕರಿಗೆ.
ಅಲ್ಲಲ್ರಿ, ನಾವ್ ಯಾರಿಗೆ ಫೋನ್ ಮಾಡಕ್ ಹೋಗಿಲ್ಲ.
ಏ
ಅಲ್ಲ, ಒಂದು ತಾಸಿದ್ರು, ಒಂದು ಒಂದು ಒನ್ ಅವರ್ ಇದ್ರು ಅಷ್ಟೇ.
ಸೀಟ್ ಇದ್ದಂಗ.
ಇದ್ದು ಮಾಡಲಿ ಸರ್.
ಈಗ ಹೋರಾಟ ತೀವ್ರಗೊಳಿಸ್ತಾರಂತ ಸರ್ ಈಗ ಮತ್ತೆ.
ಈಗ ನೆಲ್ ಕೊಯ್ಕೊಂಡ್ ನೆಲ್
ಸರ್, ಈಗ
ಆದ್ರೆ ಈಗ.
ಕೊಯ್ಕೊಂಡ್ ಮತ್ತೆ ಚಾಲೂ ಮಾಡೋದು.
ನಾನು ನಾನು ನಾನೊಂದು ಮಾತು ಹೇಳ್ತೀನಿ. ಒಂದು ಮೂವರು ಅದಾರ, ಅವ್ರಿಗೆ ಕೆಲಸ ಬಂದಾಗೈತಿ. ಏನು ಬಂದಾಗೈತೆ ಅಂದ್ರೆ ಇಸ್ಪಟ್ ಆಡಿಸ್ತಿದ್ರು ಅವರು. ಇಸ್ಪಟ್ಟು ಬಂದಾಗೈತಿ. ಬಂದಾದಕ್ಕೆ ಅವರ ರಕ್ಷಣೆಗೋಸ್ಕರ ಅವರ ರಕ್ಷಣೆಗೋಸ್ಕರ ಹಸಿರು ಟವಲ್ ಹಾಕೊಂಡಾರ.
ಸರ್, ಈಗ
ಹಸಿರು ಟವಲಿಂದ ರಕ್ಷಣೆ ಆಗ್ತಿದ್ರೆ ಅದು ದೊಡ್ಡ ತಪ್ಪು. ಅವರು ಈ ಭಾಗದ, ನಮ್ಮ ಭಾಗದೊಳಗೆ ಎಲ್ಲ ರೈತರಿಗೂ ಗೊತ್ತು ಯಾರು ರೈತರದಾರ, ಯಾರು ಇದಾರ. ಮತ್ತು ಇನ್ನೊಂದು ನಿಮಗೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ರೈತರ ಬಗ್ಗೆ ನಮಗೂ ಅಭಿಮಾನ ಐತಿ, ರೈತರ ವಿಚಾರವಾಗಿ ನಮಗೂ ಕಳಕಳಿ ಐತಿ. ರೈತರು, ನಾನೊಬ್ಬ ರೈತನಾಗಿ ಕೆಲವೊಂದಿಷ್ಟು ವಿಚಾರಗಳನ್ನು ಕೆಲಸ ಮಾಡ್ತಾಯಿದ್ದೀನಿ. ರೈತರಾಗಿ ಮಾಡಬೇಕಾಗಿದ್ದ ಕೆಲಸನ ಅವರು ಏನದಾರಲ್ಲ, ಅವರು ರೈತರ ವಿಚಾರ ಕಣ್ಣೀರು ಸುರಿಸೋರು. ಅವರು ರೈತರಲ್ಲ, ಅವರು ಅವ್ರು ಮೂವಾರು. ಅವ್ರು ಮೂವರು ಯಾರಂತಂತ ಹೆಸರು ಹೇಳೋದಕ್ಕಿಂತ ಅವ್ರ ಹೆಸರು ಅಷ್ಟೇ ಕೇಳೋದು ಭಾಳ ಚಲೋ. ಹೆಸರು ಹೇಳಿದ್ರೆ ಇನ್ನೂ ಸ್ವಲ್ಪ ದೊಡ್ಡವರಾಗ್ಬೋದು ಅವರು, ಅದಕ್ಕೆ ಬೇಡ.
ಇವತ್ತ ನಿನ್ನೆ ಸರ್.
ಹಾಂ, ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನೀವು ಸರಿ ಇದ್ದು ನೀವು ಸರಿ ಇದ್ದು ಯಾರಿಗೆ ಬೇಕಾದ್ರೂ ಬುದ್ಧಿ ಹೇಳ್ರಿ.
ಅಲ್ಲ ಸರ್, ಈಗ ಮಾಜಿ ಶಾಸಕರು ಕೊಪ್ಪ.
ನೀವು ಮೂವಾರು ನನಗೆ ಬುದ್ಧಿ ಹೇಳಕ್ಕೆ ಬಂದಂದ್ರೆ ಇನ್ನೂ ರೈತರು ಬಂದು ಬುದ್ಧಿ ಹೇಳಲಿ ನನಗೆ. ಕೆಲವೊಂದಿಷ್ಟು ರೈತರು ನನ್ನ ಹತ್ರ ಬಂದು ನೇರವಾದ ಸಂಪರ್ಕದಾಗಿದ್ದಾರೆ, ನನ್ನ ನನ್ನ ಜೊತೆಗೆ ನೇರವಾಗಿ ಮಾತಾಡ್ತಾರೆ. ನಾನು ರೈತರ ಮಾತು ಕೇಳ್ತೀನಿ. ಯಾಕೆ ಹಿಂದೆ ನಲ್ವತ್ತೈದು ಟಿ ಎಮ್ ಸಿ ನೀರು ಸಾಕೊಂಡಿದ್ದತ್ನಾಗ ನೀರು ಬಿಟ್ಟೆ ನಾನು ನಾನು ಅವಾಗ ಮಂತ್ರಿ ಇದ್ದೆ. ಏನೋ ಒಬ್ಬನು ಮಾತಾಡ್ತಾಯಿದ್ರ ಒಬ್ಬರು, ತಂಗಡಿಗೆ ಏನು ಗೊತ್ತೈತೆ ಅಂತ. ಸರ್, ಗೊತ್ತಿದ್ದಕ್ಕೆ ನನ್ನ ಪ್ರಯತ್ನವನ್ನು ಮಾಡ್ತೀನಿ. ಈಗ ಅಕಸ್ಮಾತ್ ಇಪ್ಪತ್ತು, ನಾನು ಕ್ಯಾಲ್ಕುಲೇಷನ್ ಮಾಡಿದ ಪ್ರಕಾರ ಇಪ್ಪತ್ತು ಟಿ ಎಮ್ ಸಿ ನೀರು ಉಳಿತೈತಿ. ನಾಳೆ ಮಳೆ ಬಂತು, ಒಳ್ಳೆಯದು. ಮಳೆ ಬರಲಿಲ್ಲ ಅಂದರೆ ರೈತರ ರಕ್ಷಣೆ.